ಎಲ್ಲ ಕರ್ನಾಟಕ ಜನತೆಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಒಂದು ಐದಾರು ಥರದ್ದು ಉಂಡೆ ಮಾಡಾಕತ್ತೀವಿ ನಾವು ಪಂಚಮಿಗೋಸ್ಕರ ರೀ. ನಾ ಮೊನ್ನೆ ಮಾಡಿದ್ದೆ ರೀ, ಹಂಗೆ ಸುಮ್ಮ ಶೇಂಗಾ ಇದ್ವಲ್ಲ ಮನೆಯೊಳಗೆ ಹಂಗೆ ಅಂತ ಹೇಳಂದು ಮಾಡಿದ್ದೆ ನಾನು. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗಿದ್ದು. ಇವತ್ತು ನಾನು ಒಂದು ಸ್ವಲ್ಪ ಚೇಂಜ್ ಆಗಿ ನಾನು ಲಡ್ಡು ಮಾಡೋದನ್ನು ಈಸಿಯಾಗಿ ಹೆಂಗೆ ಮಾಡೋದಂತಂದು ನಾನು ಇವತ್ತು ತೋರಿಸ್ತೀನಿ. ಮತ್ತು ಮಕ್ಕಳಿಗೂ ಭಾಳ ಇಷ್ಟ ಆಗ್ತಾರೆ ಇವು ತಿನ್ನಾಕ್ರಿ, ತಿನ್ಲಾರ್ದವರು ತಿನ್ಬೋದು. ಆ ಥರ ಲಡ್ಡು ನಾನು ಇವತ್ತು ರೆಡಿ ಮಾಡ್ತೀನಿ. ಅದು ಹೆಂಗೆ ಮಾಡೋದು ಅಂತ ಅಂದ ನೋಡೋಣ ಬರ್ರಿ.
ಇಲ್ಲೇ ಮಮ್ಮಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ರೀ. ಒಳಗೆಲ್ಲ ಇದು ಮಾಡತ್ತಾರ ಇಲ್ಲಿ ಹೊರಗೆ.
ಹಾಂ, ರೆಡಿ ಆಗಿದ್ ನಾನು ಇವತ್ತವ. ಈಗ ಉಂಡೆ ಮಾಡೋದು ರೆಡಿ ಮಾಡನ್ರಿ. ಒಳಗೆ ನಾ ಮಾಡ್ತಿದ್ದೆ ರೀ, ಇಲ್ಲಿ ಹೊರಗೆ ಗಾಳಿ ಬಿಟ್ಟೈತಿ ಅಂತ ಅಂದ. ಆದ್ರೆ ಕಾಲು ನೋವು ಭಾಳ ಬರಾಕತ್ತಾವ್ರಿ. ಹಂಗಾಗಿ ಇಲ್ಲಿ ಕುತ್ಕೊಂಡು ಆರಾಮ್ ಮಾಡಿದ್ರ ಅಂತಂದು ಹೊರಗೆ ಬಂದಿರಿ ನಾವು. ಅಂದ್ರೆ ಇಲ್ಲೆಲ್ಲ ನಮ್ಮ ಚಾಚಿಯರ್ ಇರ್ತಾರೆ, ನಮ್ಮ ಅಪ್ಪಾರ್ ಇರ್ತಾರೆ, ಎಲ್ಲರ ಜೋಡಿ ಮಾತಾಡ್ಕೊಂತ ಮಾಡಿದ್ರೆ ಆಯ್ತು. ಅವ್ರು ಹೇಳ್ತಾರೆ ಹಿಂಗಲ್ಲ ಹೊಸಕಿನ ಹಿಂಗೆ ಹಿಂಗೆ ಅಂತೇಳಂದು. ಹಂಗಾಗಿ ನಾನು ಹೊರಗೆ ಬಂದ್ಬಿಟ್ಟೇನಿ ರೀ ಇವತ್ತು. ಈಗ ಮೊದಲಿಗೆ ಅಮ್ಮಗೆ ಏನು ಮಾಡೋಣ್ರಿ, ಶೇಂಗಾದ ಉಂಡೆ ಹಲ್ಲಿ ಬರಂಗಿಲ್ಲ ರೀ ಅವ್ರಿಗೆ. ಅದಕ್ಕೆ ಬೇಸನ್ ಉಂಡೆ ಮಾಡೋಣ್ರಿ ಫಸ್ಟಿಗೆ. ಬೇಸನ್ ಉಂಡೆ ಮಾಡಿ ಅವ್ರಿಗೆ ಕೊಡನ್ರಿ ಅಮ್ಮಾಗ ಮೆತ್ತಾಗ. ಇದು ಕಡ್ಲಿಬೇಳೆ ಹಿಟ್ಟು ಹಾಕೀನಿ ಈಗ ತುಪ್ಪ ಹಾಕೀನಿ. ಒಂದು ಬಟ್ಲ ನಾವು ಕ ಇದನ್ನ ತೊಗೊಂಡ್ವಿ ಅಂತಂದ್ರೆ, ಕಡ್ಲಿಬೇಳೆ ಹಿಟ್ಟು ತೊಗೊಂಡ್ವಿ ಅಂತಂದ್ರೆ ಒಂದು ಅರ್ಧ ಕಪ್ನಷ್ಟು ತುಪ್ಪ ಹಾಕಿಬಿಡ್ಬೇಕ್ರಿ. ಹಾಕ್ಕೊಂಡು ಅದನ್ನು ಚಲೋ ತೆಗಿ ಈ ಥರ ಹುರ್ಕೋಬೇಕ್ರಿ. ಹ್ಞೂ ನೋಡಿರಿ, ಸ್ವಲ್ಪ ಇದ್ರೊಳಗೆ ಇದು ಕಲರ್ ಚೇಂಜ್ ಆಗ್ಬೇಕು ನಮ್ದು ಹಸೆ ಕಡ್ಲಿಬೇಳೆ ಹಿಟ್ಟು. ಆ ಥರ ನಾವು ತುಪ್ಪದೊಳಗೆ ಹುರ್ಕೊಂಬಿಡೋದ್ರಿ ಅದನ್ನ. ನೋಡಿರಿ, ತುಪ್ಪದೊಳಗೆ ಸ್ವಲ್ಪ ಪರಿಮಳ ಘಮ ಅಂತ ಬರ್ಬೇಕ್ರಿ ಅದ್ರೊಳಗೆ. ಆ ಥರ ಹುರ್ಕೊಂಬಿಡಣ್ರಿ. ಯಾ ಓಡ್ ಹೋದ ನಬಿಲ.
ಓಡ್ ಹೋದ್ನವ.
ಇವತ್ತಿನ ಡ್ರೆಸ್ ಇದ್ವಂತ ಎಷ್ಟು ಚಂದ ಕಾಣಕತ್ತಾನ, ಓಡ್ ನೋಡು.
ಹಾ
ಕರೀರಿ ಹಂಗ.
ಹಾ ಇವಾಗ ಬಂದ್ ನೋಡು. ಅಯ್ಯ ನೋಡು ಮಮ್ಮಿಲಿ.
ಏ ನಬಿಲ,
ಹಾ
ಬಟ್ಟೆ ಎಷ್ಟು ಚಂದ ನೋಡವು.
ಮಸ್ತ್ ಕಾಣತಾವ.
ಹಾ ನಬಿಲ ಸ್ವಪ್ನಾಗ ಹಾ ಏನ ಅಂತಾನ.
ಚಂದ ಕಾಣತಾನ ಪಂಚೆ ಉಟ್ಕೊಂಡು.
ಹ್ಮ್, ಚಂದ ಕಾಣಕತ್ತ ನೋಡು. ನೋಡಮ್ಮ, ಈ ಥರ ಇದಾಗತ್ತಮ್ಮ ಅದು ಹಿಟ್ಟು ನಾವು ಬಿಸಿ ಮಾಡ್ದಂಗೆಲ್ಲ ನೋಡಿದಿ ಅದೇ.
ಹಾ ಮೆತ್ತಗ.
ಹ್ಞೂ, ಪೂರ ಅಳಕ್ ಅಳಕಾದಂಗೆ ಆಕೈತಿ ಅದ್ರ. ಆದ್ರೆ ಅದನ್ನ ಕೈ ಆಡ್ಕೊಂತಾನೆ ಇರ್ಬೇಕು. ಈ ಥರ ಹುರ್ಕೊಂತಾನೆ ಇರ್ಬೇಕು ಸಣ್ಣ ಉರಿಲೆ. ನೋಡು ಹೆಂಗಾತದ.
ಹ್ಮ್
ಹ್ಞೂ, ಈ ಥರ ನೀರು ನೀರು ಆದಂಗೆ ಆಕೈತದ, ಅಳಕ್ ಆಕೈತಿ. ಈಗ ನೋಡ್ರಿ, ಸಕ್ಕರೆ ಹಾಕಿ ನಾನು ಸಕ್ಕರೆ ಹಾಕಿ ಈಗ ಸ್ವಲ್ಪ ಹೊತ್ತು ಕೈ ಆಡ್ಕೊಂಡು ಇಳಿಸ್ಕೊಂತೀನಿ ರೀ. ಇದು ಸ್ವಲ್ಪ ತಣ್ಣಗಾಗಲ್ರಿ, ಯಾಕಂದ್ರೆ ಸುಡ್ದೈತಿ ಈಗ ಉಂಡೆ ಕಟ್ಟಾಕ್ರಿ ಇದು. ಸ್ವಲ್ಪ ತಣ್ಣಗಾತಂತಂದ್ರೆ ಉಂಡೆ ಕಟ್ಕೊಂಬಿಡ. ಶೇಂಗಾ ಹುರ್ಕೊಂಬಿಡಣ್ರಿ. ಶೇಂಗಾ ಉಂಡೆ ಕಟ್ಕೊಳಕ್ರಿ ಇವು.
ಶೇಂಗಾ ಉಂಡೆ ಮಾಡಿತ್ತಲ್ಲ ಮಮ್ಮಿ.
ಮಾಡಿತ್ತಮ್ಮ, ಪುಟಾಣಿ ಹಿಟ್ಟು ಹಾಕಿ ಮಾಡಿತ್ತ. ಏ ಇಲ್ರಿ, ಕಾಡಸ್ರಿ ನೀವು ಚಾಚಿ, ತಪ್ಪೇನಿಲ್ಲ, ನೀವು ಕಾಡಸ್ರಿ.
ಇಲ್ಲೇ ಶೇಂಗಾ ಹುರಿ ಆತಾರಿ ಮಮ್ಮಿ.
ಹ್ಞೂ ಇದು ಸ್ವಲ್ಪ ಇದು ಬೇಸನ್ ಉಂಡಿದು ಸ್ವಲ್ಪ ಗಟ್ಟಿ ಆಗ್ಬೇಕು ನೋಡಿ, ಇನ್ನೊಂದು ಇಟ್ಟು ಆರ್ಬೇಕದ ಸುಡಕೈತಿ ಉಂಡಿ ಕಟ್ಟಾಕ.
ಹಾಂ.
ಅಲ್ಲಿ ಮಟ್ಟ ಶೇಂಗಾ ಹುರ್ಕೊಂಡ್ಬಿಡ್ತೀನಿ.
ಬೋಲ್, ಹಾಯ್ ಬೋಲ. ಯಾಕ ಹಾಯ್ ಮಾಡಿದ್ವ?
ಮಾಡಿಲ್ಲ.
ಇಲ್ಲಿ ಶೇಂಗಾ ಹುರಿದ್ರಿ, ಸ್ವಲ್ಪ ತನಗಾಗ್ಲಿ.
ಅಲ್ಲಿ ಮಟ್ಟ ಏಳು ಒಂದಿಷ್ಟು ಹುರ್ಕೊಂಡ್ಬಿಡ್ತೀನಿ.
ಹೇಳ.
ಅವು ಕರೆ ಎಳ್ಳು ನೋಡಿದ್ಯಾ, ಬಾಯಾಗ ಯಾಕೋ ಹುಳಿ ಹುಳಿ ಇದ್ದು ಅವು ಕರೆ ಎಳ್ಳು ತರಲಿಲ್ಲ ನಾನು ಅವನ್ನ ಅಂಗಡಿ ಒಳಗೆ.
ಹ್ಞೂ, ಚಲೋ ಆತ್ ಬಿಡುವ.
ಹ್ಞೂ ಇದನ್ನ ಕೆಳಗೆ ಇಳಿಸ್ಕೊಂಬ ಬೀಳ್ತೇನೆ ಪಕ್ಕಡನ.
ಪಕ್ಕಡೆ ಐತ್ ನೋಡ. ಇಲ್ಲ.
ಹ್ಞೂ ರೀ, ಅದು ಒಳಗೆ ಹೋಗೋದು ಹೊರಗೆ ಬರೋದು ಆಕೈತೆ ನನಗೆ, ಅಡ್ಡಾಡ್ದಾಗವಲ್ತು. ಸ್ವಲ್ಪ ಹುರ್ಕೊಂಬಿಡ ನೀವು. ಹೊತ್ತವನ್ ತಡಿವ ಮತ್ತೆ ಹೊತ್ತವನ ಮತ್ತೆ ಇವು ಎಷ್ಟು ಹೊತ್ತು ಇದಾಗಲ್ಲ ಆರ್ತವ.
ಹೊತ್ತತಾವ. ಹಂಗೆ ಹುರ್ಕೊಂಡು ತಕೊಂಡ್ಬಿಡುತ್ತೆ ಈಗ.
ಹ್ಞೂ ಇಲ್ಲಿ ಶೇಂಗಾ ಉಂಡೆ ಮಾಡ್ಕೊಳಕ್ರಿ. ಆರಿಪ್ಪ ಒಂದು ಚಪ್ಪರ್ಸಿಲ್ದಿಗ ಶೇಂಗಾನ ಇದಕ್ಕೊಂದು ಸ್ವಲ್ಪ ನೀರು ಹಾಕೊಂಬಿಡಣ್ರಿ, ಇಷ್ಟ ಸಾಕ್ರಿ. ಅಂದ್ರೆ ಬೆಲ್ಲ ಕರಗ್ಲಿ, ಅದು ಬೆಲ್ಲ ಸೋಸ್ಕೊಂಡು ಮತ್ತು ಬಿಸಿ ಮಾಡಕ್ಕೆ ಇಡ್ತೀನಿ ರೀ. ಆಣ ಬರಂಗ ಇಡ್ಬೇಕಲ್ರಿ, ಬೆಲ್ಲದೊಳಗೆ ಏನು ಇರ್ತೈತೆ ರೀ, ಹಾಗಾಗಿ ಬೆಲ್ಲ ಕರಗಿಸ್ಕೊಂಡು ಸೋಸ್ಕೊಳನ್ರಿ ಮೊದಲು.
ನಬಿಲ ಪಾಟಕನ ಆಪಿ ಶೇಂಗಾ ಉಂಡಿ ಬನಾನೆ ದೂರ ಅಂದಿ. ಬೆಲ್ಲ ಕರಗತೈತೆ ಮಮ್ಮಿ.
ಹ್ಞೂ ಕರಗತೈತಿ. ಈಗ ಇದನ್ನ ಸೋಸ್ಕೊಂಡು ತಕೊಂಬಿಡೋಣ.
ಹಾಂ.
ಇಲ್ಲತ್ತಂದ್ರೆ ಮ್ಯಾಗಿಂದ ಬಸ್ಕೊಂಡ್ರು ನಡಿತೈತಿ, ಅದಕ್ಕೆ ಇದಿಲ್ಲ. ಆದ್ರೆ ಅಷ್ಟು ಸುರುಬಾರ್ದು ದಬಕ್ಕನಂಗ.
ಹಾಂ.
ಅದಕ್ಕೆ ಏನು ಮಾಡ್ತಾರೆ, ಸೋಸ್ಕೊಂಡು ತಕೊಂಬಿಡ್ತಾರೆ. ನಾನು ಸೋಸ್ಕೊಂಡು ತಕೊಂಬಿಡ್ತೀನಿ ತರಿವ. ಬೆಲ್ಲ ಸೋಸ್ ತೊಗೊಂಡ್ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ ಅದಕ್ಕೆ, ಒಂದು ಟೀ ಸ್ಪೂನ್ ಅಷ್ಟಾದ್ರೆ ಸಾಕು. ಅಷ್ಟು ಹಾಕೊಂಡು ಮತ್ತೆ ಮಿಕ್ಸ್ ಮಾಡೋಣ ಈಗ ಆಣ್ ಬರೋವರೆಗೂ. ಈಗ ಆಣ್ ಬಂತಾರಿಪ್ಪ, ಇದು ಗಟ್ಟಿ ಆತಿದೆ ಅದೇ ಈಗ ಸಾಕು, ಹಾಕೊಂಬಿಡ.
ಹಾಂ.
ನೀ ನೀನು ಕಟ್ತೀಯಾ ಬರೋಬ್ರ?
ನನಗೆ ಬರಲ್ವಾ?
ಹಾಂ, ಮ್ಯಾಗಿಂದ ಹಿಂಗೆ ಹಾಕೋ.
ಇದು ಇಲ್ಲ ಅದಕ್ಕೆ ಹಿಟ್ಟ.
ಹಿಟ್ಟು ಬೇಡ ಅಂತಾನ ಇದನ್ನು ಅಷ್ಟ ಮಾಡಕತ್ತೀನಿ. ಮೊನ್ನೆ ಹಿಟ್ಟು ಹಾಕಿ ಮಾಡಿ ನಾನು, ಇದಕ್ಕೆ ಹಿಟ್ಟು ಬೇಡ.
ಹಾಂ.
ಮಿಕ್ಸ್ ಮಾಡ್ಕೊ.
ಹ್ಞೂ.
ನಮ್ಮದು ಇದು ಬೆಲ್ಲ, ಅದು ಕರ್ರಂ ಬೆಲ್ಲ ಇರ್ತೈತಲ್ಲ, ಹಂಗಿಲ್ಲಮ್ಮ ಇದು, ಇದು ಬೆಳ್ಳಗೈತಿ ಇದು ಬೆಲ್ಲ.
ಹಾಂ. ಇಲ್ಲಿ ಮಮ್ಮಿ ಉಂಡೆ ಕಟ್ಟಾತಾರ್ರಿ.
ಶೇಂಗಾ ಉಂಡೆ ಈ ಥರ ಮಾಡಿ ಮಾಡಿ ಇಟ್ಕೊಂಬಿಡೋಣ.
ಹಾಂ, ಮಸ್ತ್ ಆಗತ್ತ ನೋಡು ಮಮ್ಮಿ ಇವು.
ಹ್ಞೂ
ಚಿಕ್ಕಿ ಚಿಕ್ಕಿ ಕತೆ
ಚಿಕ್ಕಿಗತ್ತೆ ಅಥವಾ ಚಿಕ್ಕಿಗತ್ತೆ ಕಟ್ಟಡಿ ಮಾರಿಪ ಸುಡ್ತಾವ ನೋಡಿ.
ಸುಡತವ.
ಹ್ಞೂ ಮತ್ತು ಸುಡ್ತಾವ ಇವ. ಇಲ್ಲಿ ನೋಡ್ರಮ್ಮ ಶೇಂಗಾದ ಉಂಡೆ ಮಸ್ತಾಗಿ ರೆಡಿ ಆದ್ರಿ. ಸೂಪರ್ ಅದಿಲ್ಲ ರೀಪ.
ಮಸ್ತ್ ಅದು.
ಹ್ಞೂ ಈಗ ಪುಟಾಣಿ ಉಂಡೆ ಇದು ಎಳ್ಳುಂಡಿ ಕಟ್ಟನ ಈಗ
ಹ್ಞೂ, ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಅಜ್ಜಿದ ಬೇಸನ್ ಉಂಡೆ ರೆಡಿ ಆತ್ರಿ. ಯಾಕಪ್ಪ ಅಂತಂದ್ರೆ ಶೇಂಗಾ ಉಂಡೆ ಅದೆಲ್ಲ ಹಲ್ಲಿಗೆ ಬರಲ್ಲ ಅಲ್ಲ, ಹಾಗಾಗಿ ಮಮ್ಮಿ ಐಡಿಯಾ ಮಾಡಿ ಏನು ಮಾಡಿದ್ರು, ಮತ್ತೆ ಬೇಸನ್ ಉಂಡೆ ಮಾಡಿದ್ರೆ ಆತ್ ತಡಿ ಅಂಥೇಳಿ ಬೇಸನ್ ಉಂಡೆ ಮಾಡಿದ್ರು.
ಬರಂಗಿಲ್ಲ ಅವ್ರಿಗೆ ಹಲ್ಲಿಗೆ. ಅದೇ ಮಸ್ತಾಗೈತಮ್ಮ ಇದು. ನಾನು ಸಕ್ಕರೆ ಆಗೈತಿ ಇಲ್ಲ ಅಂತ ನೋಡಿದೆ ಒಂದು ಸ್ವಲ್ಪ.
ಹ್ಞೂ,
ಎಷ್ಟು ಟೇಸ್ಟ್ ಆಗ್ಯಾವ ಮಾರಿಪ್ಪ ಇವು, ಅಷ್ಟು ಟೇಸ್ಟ್ ಆಗ್ಯಾವ ನೋಡು.
ಬೇಸನ್ ಉಂಡೆ
ಹಾಂ, ಮೆತ್ತಗನ ಆಗ್ಯಾವಲ್ಲ ಅವ್ರಿಗೆ ಹಲ್ಲಿಗೆ ಗುಳುಮ್ ಗುಳುಮ್ ನುಂಗ್ಬೋದು.
ಹೌದು.
ಹ್ಞೂ ಅದೇ
ಎರಡ್ಯಾಕೆ ಮೂರು ನಾಲ್ಕು ಉಂಡೆ ತಿಂತಾರೆ ತಗೋ.
ಚಲೋ ಅದ ತಿಂತಾರಮ್ಮ.
ಹ್ಞೂ,
ಚಲೋ ಇಲ್ಲ ಅಂದ್ರೆ ಏನು ಮಾಡೋಕೆ ಪಾಪ ಅವರು, ಹಲ್ಲಿ ಬರಲ್ಲ ಅಂದ್ರೆ ಏನು ಮಾಡೋಕೆ, ಹೌದಿಲ್ಲ.
ಹೌದ್ವಾ. ಈ ರೀತಿ ಮಾಡಿ ಮಾಡಿ ಇಡೋಣ್ರಿ. ಇವಾಗಿಲ್ಲ ಮತ್ತೆ ಬೆಲ್ಲ ಕುದ್ಯಾಕ ಹಾಕ್ಯಾರಿ ಮಮ್ಮಿ.
ಹ್ಞೂ ಈಗ ಇದಕ್ಕೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೊಳ್ಳಮ್ಮ.
ಇವಾಗ ಎಳ್ಳು ಉಂಡೆ ಮಾಡ್ಕೋಬೇಕಲ್ರಿ.
ಇದ್ರಾಗ ಶೇಂಗಾ ದುಡ್ಡಿ ಮಾಡಿದ್ವಲ್ಲ ಇದನ್ನ ತೊಗೊಂಡು ತಗೊಂಡು ಒಂದಿಷ್ಟು ಪುಟಾಣಿ ಹಿಟ್ಟು ಹಾಕೊಳ್ಳೋಣ.
ಹ್ಞೂ
ಆಮೇಲೆ ಕಡೆ ಎಳ್ಳು ಅದಾವಲ್ಲ, ಎಳ್ಳು ಹಾಕೊಂಬಿಡೋಣ.
ಹ್ಞೂ,
ಸ್ವಲ್ಪ ಕೊಬ್ಬರಿ ಸುಸ್ಲು ಹಾಕೋಣ. ಕರೆ ಎಳ್ಳು ಇದಿದ್ದಿಲ್ಲ ನೋಡಿ, ಕರೆ ಎಳ್ಳು ಆಗ್ಬೇಕಾಯ್ತಾ ಇದಕ್ಕೆ.
ಹೌದು, ಚಲೋ ಹಾಕಿದ್ವು.
ಹ್ಞೂ ಕರೆ ಎಳ್ಳು ಸಿಗ್ಲಾರ್ದಕ್ಕೆ ಬೇಳೆ ತೊಗೊಂಬಂದಿ ನಾನು.
ಆನ ರೆಡಿ ಆತ ಮಮ್ಮಿ ಅದು?
ಹಾಂ ರೆಡಿ ಮಾಡಾಕತ್ತೀನಮ್ಮ, ನೋಡ್ಬೇಕು.
ಹಾಂ,
ಇನ್ನೊಂದು ಸ್ವಲ್ಪ ಆಗ್ಬೇಕು, ಇಳು ಐತೆನ
ತಿಳು ಐತೆ. ಗಟ್ಟಿ ಮಾಡುವ, ಇಲ್ಲ ಅಂತಂದ್ರೆ ಅದು ಆಗ್ಬಿಡ್ತದ ಅದು.
ಮೆತ್ತಗಾಕವ ಸ್ವಲ್ಪ ಇಳು ಇತ್ತಂದ್ರೆ, ಗಟ್ಟಿ ಇತ್ತಂದ್ರೆ ಗಟ್ಟಿ ಚೆಂಡ ಆಕ್ಕವು.
ಹಾಂ
ಮಿಕ್ಸ್ ಮಾಡೋಣ ಇನ್ನು.
ಹಾಂ,
ಸಾಕು ಸಾಕು.
ಭಾಳ ತಿಳು ಆತೇನು ಮಮ್ಮಿ ಅದು?
ಇಲ್ಲ ಇಲ್ಲ ಹಿಡಿತೈತಿ.
ಈಗ ಹಿಡಿತೈತಾ? ಈಗ ಹಿಡಿತೈತೆ ನೋಡಲ್ಲ.
ಭಾಳ ಚಲೋ ಹಿಟ್ಟೈತಿ ನಮ್ಮ ಕಡೆ.
ಹ್ಞೂ, ಅಸ್ತ್ರ ಆಯ್ತು ಒಂದು.
ಪುಟಾಣಿ ಹಿಟ್ಟು ಹಾಕಿಬಿಡೋಣ. ಪುಟಾಣಿ ಹಿಟ್ಟೈತಿ, ಪುಟಾಣಿ ಹಿಟ್ಟು ಹಾಕೊಂಬಿಡೋಣ ಇನ್ನೊಂದು ಸ್ವಲ್ಪ.
ಹಾಂ, ಕಟ್ರಿ ಉಂಡಿ.
ಸರಿ ತಗೋರಿ. ಯಾಕವು ನೋಡಿಲ್ಲಿ ಏನಾದ್ರೂ ಚಮಚ ಹಾಕ್ಬೇಕಾ?
ಹಾಕ್ರಿ.
ಚಮಚದಾಗ ಹಾಕಿ
ಇದ್ರಾಗ ತಗೋಬೇಕ್ರ ಅದನ್ನ ಕೈಯಾಗ ರೀ. ಹಿಂಗೆ ತಗೊಂಡು ಹಿಂಗೆ ಕಟ್ಟಾದ್ರೆ ಅದು ಹೌದೇನ? ನೀವು ಮತ್ತೆ ಇದು ಮಾಡ್ಕೊಂಡು ಗಟ್ಟಿ ಹಾಕತ್ರಿ, ಅದ ಬರೋರು ಕಟ್ರಿ.
ನನ್ನ ಕಟ್ಟ
ಈಗ ಹಿಂಗೆ ಕಟ್ಟಾಕ ನೋಡ್ರಿ ಹಿಂಗೆ
ಬರೀ ನಗೋದೊಂದು ಗೊತ್ತೈತಿ.
ಇಷ್ಟು ತಗೊಂಡು ಹಿಂಗೆ ಕಟ್ಬಿಟ್ರೆ ಮುಗೀತು, ಅದೇ ಬರಬರ.
ಹಿಂಗ್ರೆ
ಹಾಂ ಎರಡು ಕೈಲಿ ಕಟ್ಬೋದು.
ಅದಪ್ಪ
ಉಂಡು ರೆಡಿ ಆಗತ್ತ ಮಮ್ಮಿ?
ಹ್ಞೂ
ಇಲ್ಲ ಅಂತ.
ಒಂದು ರೆಡಿ ಹಾಕತ್ತ.
ಇಲ್ಲ ಸ್ವಲ್ಪ ಹಾಕೋದು ಇದು.
ಏನು ಹಾಕ್ಬೇಕ್ರಿ?
ತುಪ್ಪ ಹಾಕ್ಲೇನು ಮಮ್ಮಿ ಒಂದು ಸ್ವಲ್ಪ?
ಬೇಡ ಬೇಡ,
ಅನಾರ ಹಾಕೋರಿ ಒಂದು ಸ್ವಲ್ಪ.
ಹಾಕ ಮುಂದೆ ಬೇಡ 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 ಅಂತೀರಿ. ನಾವು ನನ್ನ ಇದ್ರಲ್ಲಿದ್ದ ನಾ ಮಾಡ್ತಿರ್ತೀನಿ. ಒಳಗೆ ಕತ್ತಳ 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 ಇಬ್ರು ಕುಡ್ಕ್ಯಂದು ನಿಂತ್ಕೊಂಬಿಟ್ರಿ ಇಷ್ಟು ನನಗೆ.
ಸ್ವಲ್ಪ ಹಾಕೋ ಈಗ ಏನಾತು ಹಾಕ್ಲೆ?
ಬಿಸಿಡೋದು ಅಂದ್ರೆ ಬರ್ತೈತೆ ಅದು. ಸ್ವಲ್ಪ ಬಿಸಿಡು ಐತೇನ ಅದ್ರಾಗ?
ಬ್ಯಾಡ ತಗೋ.
ಇತ್ತಂದ್ರೆ ಹಾಕೋಣ ಅಂತೇಳಿ.
ಹಾಕ್ಬಿಡ್ರಿ.
ತಿಂದು ನೋಡಕತ್ತಾರ ನಾಗ್ರಿ
ಹ್ಞೂ
ಹ್ಞೂ,
ಹೆಂಗೈತ್ರಿ?
ಚೆನ್ನಾಗಿ.
ಚಲೋ ಆಗ್ಯಾವ?
ಚಲೋ ಆಗ್ಯಾವಂತ.
ಚಲೋ ಆಗ್ಯಾವ ಅಂತಲ್ಲ. ಮೊದಲೆಲ್ಲ ಅಂಗಡಿಯಾಗ ಬರೋದು ಹೋಗೋರಿಪ್ಪ.
ಏನು ಮಮ್ಮಿ ಪುಟಾಣಿ ಉಂಡೆ?
ಪುಟಾಣಿ ಉಂಡೆ ಕಟ್ಟೋಣ. ಮೊದಲೆಲ್ಲ ಅಂಗಡಿಯಾಗ ಇದ್ದಿದ್ದು ನೋಡಮ್ಮ ಇವು.
ಹ್ಞೂ ಹಾಂ
ಅಂಗಡಿಯಾಗ ತಗೊಂಡು ಚಿಕ್ಕಿ ಅದಾವಲ್ಲ ಈಗ, ಚಿಕ್ಕಿಗತನೇ ಪುಟಾಣಿ ಇವು ಇರ್ತಿದ್ದು. ಶೇಂಗಾ ಚಿಕ್ಕಿ ನೋಡ್ತೀರಿ ನೀವು ಪುಟಾಣಿ.
ಪುಟಾಣಿ ಚಿಕ್ಕಿ. ಹ್ಞೂ
ಈಗ ನಾನು ಎಷ್ಟು ಕಟ್ಕೊಂಬಿಡ. ಹಾಂ, ಭಾಳ ಟೇಸ್ಟ್ ಹಾಕಮ್ಮ ಇವು.
ಆಯಿತು ಮಮ್ಮಿ.
ಓಮ್ಮ.
ಪುಟಾಣಿ ಒಂದು ಒಂದು ಸಾಕು ಬಿಡಿ ಈಗ.
ಹಾಂ, ಪುಟಾಣಿ ಉಂಡೆ ಒಂದ ಸಾಕು.
ಪುಟಾಣಿ ಉಂಡೆ
ಪುಟಾಣಿ ಉಂಡೆ ಒಂದ ಯಾಕೆ? ಕಡ್ಲಿ ಉಂಡೆ ಮಾಡೀನಿ.
ಅಂದ್ರೆ ಮತ್ತೆ ಚುಮ್ಮರಿ ಉಂಡೆ ಮಾಡ್ತೇನಂದೆಲ್ಲ, ಆ ಬೇಸನ್ ಉಂಡೆ ಬೇಸನ್ ಉಂಡೆನ ಚಲೋ ಆಗ್ಯಾವಂತ ತಿನ್
ಹಾಂ, ಹಬ್ಬ ತೊಗೊಂಬ ಅಂತ ಹೇಳಕತ್ತೀನಿ. ಅವ್ನು ತಿಂದೆಲ್ಲ ಏನು ಮಾಡಿದ್ರು ಬೇಸನ್ ಉಂಡಿನ ಇಷ್ಟ ಇಟ್ಟಾರ.
ಖಾಲಿ ಅದ್ವಾ?
ಹಾಂ, ಅದೇ ಟೇಸ್ಟ್ ಭಾಳ ಆಗ್ಯಾವ ಅಂತಂದವು.
ಅಯ್ಯಯ್ಯೋ. ಹ್ಞೂ
ಭಾಳ ಟೇಸ್ಟ್ ಆಗ್ಯಾವ ಖರೆ. ನಾವು ಇಷ್ಟ ಬಿಟ್ರ ಅವನೀಗ ತಿಂದ.
ಇವಾಗ ಮತ್ತೆ ಬೆಲ್ಲ ಕರ್ಸಾಕಿಟ್ಟೇನೆ.
ಹ್ಞೂ, ಅದು ಪುಟಾಣಿ ಉಂಡೆ ಅದು ಮಾಡೋಣ ತಡಿಯೋ.
ಹಾಂ ಹಾಕು ಮಮ್ಮಿ.
ಹಾಕ್ಲಮ್ಮ ಈಗ.
ಹ್ಞೂ ಇದಕ್ಕೇನು ಹಿಟ್ಟು ಗಿಟ್ಟಿಲ್ಲ.
ಏನು ಹಿಟ್ಟು ಯೂಸ ಮಾಡಿಲ್ಲ ಇವತ್ತು ನಾನು. ಇದಕ್ಕಷ್ಟ ನೋಡು, ತಂಬಿಟ್ಟು ಏನಂತಾರಲ್ಲ, ಎಳ್ಳು ಉಂಡೆ ಮಾಡಿನಲ್ಲ, ಅದಕ್ಕಷ್ಟ ಹಿಟ್ಟು ಯೂಸ್ ಮಾಡಿರೋದು ನಾನು.
ಹ್ಞೂ
ಇವಕ್ಕೆ ಯಾವ ಹಿಟ್ಟು ಬೇಡ ಅಂತಾನೆ ಇವತ್ತು ಹಿಂಗೆ ಮಾಡಕತ್ತೀನಿ ನಾನು. ಬೆಲ್ಲ ಇದಷ್ಟ
ಹ್ಞೂ
ಮಾಡಿಟ್ರೆ ಎಲ್ಲರೂ ತಿಂತಾರೆ. ಮಾಡಕ್ಕೆ ಬೇಜಾರಾದ್ರೆ ಯಾರು ತಿನ್ನಲ್ಲ.
ಹ್ಞೂ
ಈಗ ತಮ್ಮ ಇದು ಮಾಡೀನಿ ರೀ ಬೇಸನ್ ಉಂಡೆ. ಅಮ್ಮ ಕೊಟ್ಟು ಬಂದೆ ರೀ. ಅಮ್ಮ ಮಸ್ತ್ ತಿಂದ್ರಿ ಅವನ್ನ. ಏ ಚಲೋ ಆಗ್ಯಾವ ಇವು ಅಂತ ಅಂದು. ಈಗ ನಮ್ಮ ಮನೆಯವ್ರು ತಿಂದ್ರು, ಏ ಮಸ್ತ್ ಆಗ್ಯಾವು ಅಂತಂದ್ರೆ ಅವಕ್ಕೆ ಇಷ್ಟಪಡಕತ್ತಾರೆ ಎಲ್ಲರೂ. ಯಾವ ಉಂಡೆವು ಇವು? ತಂಬಿಟ್ರಿ ಏನಂತಾರವು ಬೇಸನ್ ಉಂಡಿಗೆ ನೋಡ್ರಿಪ್ಪ.
ಹ್ಞೂ ಮಸ್ತ್ ಆಗತ್ತವ.
ಗಟ್ಟಿ ಆಗ್ಬಿಡೋದು ಅದು ಆರ್ತಂದ್ರೆ.
ಹೌದು.
ಬಿಸಿ ಬಿಸಿ ಇದ್ದಾಗ ಬರಬರ ಕಟ್ಕೋಬೇಕು ಅದನ್ನು.
ನೋಡ್ರಿಪ್ಪ ನಮ್ಮ ನಾಗರ ಪಂಚಮಿ ಉಂಡಿ. ಇವು ಬೇಸನ್ ಉಂಡಿ ನೋಡ್ರಿ. ಇವ್ರು ನೀವು ಸ್ವಲ್ಪ ತಿಂದ್ರಿ, ಇವ್ರು ಎಷ್ಟು ತಿಂದಾಯ ಮಾಡಿದ್ರು ಅವ್ನು ಬೇಸನ್ ಉಂಡಿ ರೀ.
ಹ್ಞೂ ಹ್ಞೂ ಇವು ಶೇಂಗಾದ ಉಂಡೆನ?
ಅವು ಶೇಂಗಾದ ಉಂಡಿಮ್ಮ.
ಇವು
ಅವು ತಂಬಿಟ್ರಿ, ಎಳ್ಳು ಉಂಡಿ ರೀ.
ಎಳ್ಳುಂಡಿ.
ಪುಟಾಣಿ ಹಿಟ್ಟು ಎಳ್ಳು ರೀ ಹಾಕಿ ಮಾಡಿದ್ರಿ.
ಎಳ್ಳು ಅವು ಹ್ಞೂ ಪುಟಾಣಿ ಉಂಡೆ.
ಪುಟಾಣಿ ಉಂಡಿ ರೀ ಇವು. ಇದು ಬೇಸನ್ ಉಂಡೆ ಮಾವಾಗೆಲ್ಲ ತಿಂದ್ರಲ್ರಿ ನೀವು.
ಇವು ಬೇಸನ್ ಉಂಡೆ. ಆಗಲ್ಲ ತಿನ್ನೆಲ್ಲ ಅವು.
ಹಾವು ಹೆಂಗಾಗಿದ್ದು ಮಾವು ಬೇಸನ್ ಉಂಡಿ ರೀ?
ಮಸ್ತಾಗಿದ್ದು ಬಿಡು, ಭಾರಿ ಆಗಿದ್ದವು.
ಚಲೋ ಆಗಿದ್ರಿ. ಇವ್ರು ಅವನ್ನ ನೋಡಕತ್ತಾರ ಮಾ, ಬೇಸನ್ ಉಂಡಿನ ನೋಡಕತ್ತಾರ ಇವ್ರು.
ಹೌದು ಹೌದು, ಬೇಸನ್ ಉಂಡೆ ನೋಡಕತ್ತೇನವ ಈಗ.
ಭಾಳ ಟೇಸ್ಟ್ ಆಗ್ಯಾವ ಅಂತ ಹೇಳಂದ್ರಿ.
ಹೌದು,
ನೋಡ್ರಿ ಹೆಂಗಾಗ್ಯಾವ ರೀ.
ಮಸ್ತಾಗ್ಯಾವ ನೋಡಿ, ಗಟ್ಟಿ ಆದವು ನೋಡಿ ಈಗ.
ಆಗಲೇ ಮೆತ್ತಗಿದ್ದಾಗ ತೊಗೊಂಬಂದಿರಿ ನಿಮ್ಗವನು.
ಹೌದು, ಚಲೋ ಇದ್ವು ಅವು.
ಅವು ಇವು ಹಲ್ಲಿ ಬರಂಗಿಲ್ಲ ರೀ ಅವ್ರಿಗೆ ಅವು ಉಂಡೆ, ಹಾಗಾಗಿ ಅವ್ನು ಮೆತ್ತನ ಮಾಡಿದಿರಿ ಅಮ್ಮಾಗ್ರಿ.
ಹ್ಞೂ ಹ್ಞೂ
ಹೆಂಗೆ ಮೊದಲ ಸಲ ನೋಡಿ ಮಾಡೀನ್ರಮ್ಮ ನಾನು, ಹೆಂಗೆ ಹಾಕೋ ನೋಡ್ರಿ.
ಮಸ್ತಾಗ್ಯಾವ,
ಚಲೋ ಆಗ್ಯಾವ ಅಂದ್ರೆ ಮತ್ತೆ ಮಾಡ್ಕೊಡ್ತೀನಿ ಅಂತ್ರಿ ನಾನು.
ಭಾರಿ ಚಲೋ ಆಗ್ಯಾವ, ಚಲೋ ಆಗ್ಯಾವ ಬಿಡು.
ಚಲೋ ಆಗ್ಯಾವ್ರಿ?
ಇವೆಲ್ಲ ಹಲ್ಲಿಗೆ ಬರಂಗಿಲ್ಲ, ಇವತ್ತು ಚಲೋ ಆಗ್ಯಾವ.
ಹೌದ್ರಿ, ತಗೋರಿ. ನಿಮ್ಗೆ ಯಾವ ಬೇಕು ನೋಡಿ ತಗೋರಿ.
ಉಳುಮ್ ನುಮ್. ಹ್ಞೂ ಇವ್ರು ತಿಂತಾನ ತಗ.
ನೋಡ್ರಲ್ಲ ಅಮ್ಮ ನಿಮ್ಗೆ ಉಂಡಿ ಅವ್ನು ಸರ್ಸಾಕತ್ತಾರ ನೋಡ್ರಿ, ಬೇಸನ್ ಉಂಡಿ ಸರ್ಸಲ್ರಿ ಅವ್ರು.
ಹ್ಞೂ
ಅವ್ರಿಗೆ ಅವ ಚಲೋ ಅನ್ಸಾಕತ್ತ.
ಬೇಸನ್ ಉಂಡೆ ನನಗೆ ಬೇಕದು.
ಚಲೋ ಆಗ್ಯಮ್ಮ ಕರೆ ನಾವು.
ಹ್ಞೂ ಮಸ್ತ್ ಆಗ್ಯಾವ.
ಹಾಂ ಚಲೋ ಆತ್ ಬಿಡ್ರಿ. ಅಲ್ಲಿ ಬಂದ್ವಿಲ್ರಮ್ಮ ನಿಮ್ಗವು.
ಹ್ಞೂ
ಹ್ಞೂ ಹೆಂಗಾಗ್ಯಾವ್ರಿ?
ಇಲ್ಲಿ ಉಂಡೆ ಮಾಡೋದು ರೆಡಿ ಆತ್ರಿ. ಹಾಗೆ ಇಲ್ಲಿ ಮಮ್ಮಿ ಅವರೆಲ್ಲ ಊಟ ಮಾಡತ್ತಾರೆ, ದಾದಿ ಮನ ಊಟ ಮಾಡತ್ತಾರ.
ಉಂಡ್ ಬರ್ರಿ ಮನಿ ಮಾರಿಪ್ಪ.
ಹ್ಞೂ ಉಣ್ತೇನೆ.
ಸಾಕು ಬೇವ.
ಆಕೆ ಅರ್ಶಿ ಇದು ಮಾಡ್ತಾ ಅಂತ ಚಕ್ಲಿ ಮಾಡ್ತಾ ಅಂತ ಅಲ್ಲಿ ಆಕಿಗೆಲ್ಲ ಹಾಕೋ ಅಂತ ಹೇಳಕತ್ತಿ.
ಹ್ಞೂ
ಪುಟಾಣಿ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ನೀರು ಬಿಸಿ ಮಾಡ್ಕೊಂಡು ಖಾರ, ಉಪ್ಪು, ಅರ್ಶಿನ ಪುಡಿ, ಎಳ್ಳು, ಜೀರಿಗೆ ಅದೆಲ್ಲ ಹಾಕಿ ಮಾಡ್ಬೇಕು. ಬೇಸನ್ ಉಂಡೆ ತಿನ್ನಕತ್ಯಾರಪ್ಪ ನೀನು?
ಟೇಸ್ಟ್ ಆಗಿದೆ.
ಟೇಸ್ಟ್ ಆಗ್ಯಾವಲ್ಲ? ಫಸ್ಟ್ ಟೈಮ್ ಮಾಡಿದ್ ನೋಡ್ರಿ ನಾ ಬೇಸನ್ ಉಂಡೆ ಮಾಡಿದ್ದಿಲ್ಲ ನಾನು ಒಟ್ಟ. ನಮ್ಮ ಮಾರಿ ಮಡ್ಡೆ ಸುಲ್ತಾನ್ ತಗೋರ ಬೇಸನ್ ಉಂಡೆ ಕೊಡ್ಲಿ ಅವ್ನ್ ತಿನ್ಲಿ.
ಏ ಬ್ಯಾಡ ಬೇಡ,
ಹೆಂಗಾಗಿ ಹೇಳ್ತಾನೆ.
ಏ ಬ್ಯಾಡ ಬೇಡ, ನಾ ಆಮ್ಯಾಗ
ಅವು ತಿಂದಿದೆ ಅವನ್ನ ಕಡ್ಲಿ ಉಂಡೆ, ಅವು ಬೇಸನ್ ಉಂಡೆ ನೋಡು ಹಾಕವು.
ಈಗ ಹೊಟ್ಟಿ ಫುಲ್ ಆಗೈತಿ ಈಗ,
ಅದು ಖಾಲಿ ಆಕೈತಿ ನೋಡು ಹಂಗಾರ.
ಇಲ್ಲದಂದ್ರೆ ತಿಂತಿದ್ನವ.
ಆಮ್ಯಾಗ ತಿಂತೇನೆ ನಾನು.
ಆಮೇಲೆ ತಿಂತಾನಂತ ತಗೋರ.
ಒಗ್ಗರಣೆ ಅನ್ನ ಚುಮ್ಮರಿ ಮಸ್ತ್ ತಿಂದು ಬಂದೇನಿ ಈಗ.
ಹ್ಞೂ ಅದಕ್ಕೆ ಕುಂತೈತಿ ಸ್ವಾಮಿ ಸುಮ್ಮನೆ.
ಮತ್ತೆ
ಇಲ್ಲಿ ನಮ್ಮ ಅರ್ಶಿಯ ಚಕ್ಲಿ ಮಾಡಕತ್ತಾಳ್ರಿ. ಎಣ್ಣೆ ಹಚ್ಕೋದಕ್ಕೆ ತಳದಾಗ ಒಂದಿಷ್ಟು ಸ್ವಲ್ಪ ಎಣ್ಣೆ ಹಚ್ಕೋಕೆಲ್ಲ ಹಿಂಗೆ ಪೂರ ಇದಕ್ಕೆ ಅದಕ್ಕೆ. ಅಯ್ಯ ಅದಿರ್ಲಿ ಬಿಡು, ಹಂಗೆ ಅದ್ನ್ಯಾಗ ಬಿಸ್ತಿದ್ದೆ? ಯಾವ್ದೈತಿ ಅದ್ರಾಗ? ಚಕ್ಲಿದೈತಿಲ್ಲ? ಹ್ಞೂ ಬಿಡು ಮತ್ತೆ ಹಾಕ್ಬಿಡು ಅದನ್ನ. ಹ್ಞೂ ಎಣ್ಣೆ ಅಷ್ಟು ಅದು ಬ್ರಷ್ ತೊಗೊಂಡು ಹಚ್ಚು ಒಂದಿಟ್ಟು ಒಳಗೆಲ್ಲ. ಬ್ರಷ್ ತೊಗೊಂಡು ಅದಕ್ಕೊಳಗೆಲ್ಲ ಎಣ್ಣೆ ಸವರ್ಕೊ, ಚಲೋ ಹೊತ್ನ್ಯಾಗ ಸವರ್ಕೊ, ಹತ್ತು ಹತ್ಲಾರ್ದಂಗೆ ಅದು.
ए वो मैं वो आधे खा पहले का
ಹ್ಞೂ ಇಲ್ಲಿ ಹಿಟ್ಟು ನಾದಿಟ್ಟಾಳ್ರಿ ಈಕಿ. ಬಿಸ್ನೀರು ಹಾಕಿ ನಾದಾಡ್ರಿ. ಪುಟಾಣಿ ಹಿಟ್ಟು, ಕಡ್ಲೆ ಹಿಟ್ಟು, ಪುಟಾಣಿ ಹಿಟ್ಟು, ಅಕ್ಕಿ ಹಿಟ್ಟು ರೀ, ಖಾರ, ಉಪ್ಪು, ಜೀರಿಗೆ, ಎಳ್ಳು, ಮತ್ತೇನು ಹಾಕ್ಬೇಕಾಗಿತ್ತು ರೀ ಇದಕ್ಕೆ? ಉಪ್ಪು, ಸೋಡಾ ಪುಡಿ ಹಾಕ್ಯಂತ್ರಿ ಒಂದು ಸ್ವಲ್ಪ.
एक प्रेडिटर दो प्रेडिटर
ಒಣ ಖಾರ ಹಾಕಿ ನಾದ್ಯಾಡ್ರಿ. ಅರ್ಶಿನ ಪುಡಿ
ಹದಿನೆಂಟು ರೂಪಾಯಿ ಮಗ ದೋ ಪ್ರೆಡಿಟರ್
ಒಂದಿಷ್ಟು ಉದ್ದ ಹುಳಿ ತೊಗೊಂಡು ಹಾಕಿ ಹಾಕೋ, ಹಿಂಗೆ ಉದ್ದಾಗ ಮಾಡಿದನು. ಹ್ಞೂ
ಎನರ್ಜಿ ಡ್ರಿಂಕ್
ಈ ಥರ ಮಾಡಿ ರೌಂಡ್ ತಿರ್ಗಿಸಂದು ಹಂಗೆ.
ಅಯ್ಯ, ಮುರಿಯತೈತಲ್ಲ ಇದು.
ಬಿಸಿ ಬಿಸಿ ನೀರು ಹಾಕ್ಯಂದಿಲ್ಲ, ಹೋದಾಡ ನೀರು.
ಹಾಂ.
ಹಾಂ, ಹೋದಾಡ ನೀರು ಹಾಕ್ಯಬೇಕು, ಅದಕ್ಕಂದ್ರೆ ಜಿಗಟಾಕವು ಮತ್ತವು. ತಿರ್ಗಿಸ ಅದನ್ನ, ಮ್ಯಾಗಿನ ತಿರ್ಗಿಸ್ಬೇಕು, ಅದನ್ನ ಕೆಳಗಿನ ತಿರ್ಗಿಸ್ಬೇಕು ಹಂಗೆ ಅದನ್ನ. ತಮ್ಮಲ ಮಾಡ್ಲೇನ? ನಾ ಮಾಡ್ಕೊಡ್ತೀನಿ ಕೊಡ್ಲಿ ನಿಕ್ರಿ. ನಮ್ಮ ಅರಿಶಿನ ಚಕ್ಲಿ ಮಸ್ತ್ ಹಾಕತ್ತರಿ ನೋಡ್ರಿ. ಕುರು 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 ಅನ್ನಕತ್ತ, ಪಳ್ಳ ಆಗ್ಬಿಟ್ಟವ್ರಿ. ಪಳ್ಳಗ್ಯೋ ಆದ್ರೆ ದುಂಡಗೆ ಹಾಕಿಲ್ಲ ಅಕ್ಕಿ. ಈ ಥರ ಮಾಡ್ಯಾಳ್ರಿ, ಹಿಂಗಾಗಿ ಬಂದವು. ಕೊಡಂತೇಳ್ರಿ ಸುಲ್ತಾನಾಗ ನಮ್ಮಮ್ಮ ತಿಂತಾರಂತಾರೆ. ಒಂದು ಪ್ಲೇಟ್ ನೋಡಿ ಹಾಕೊಂಡು ಹೋಗ್ತೀನಿ. ಸುಲ್ತಾನ ತಿಂತೀಯಾ? ಚಕ್ಲಿ ತಿಂತೀಯಾ?
ಚಕ್ಲಿ ಹ್ಞೂ ತಮ್ಮ
ಹಾಂ ಹೇಳಮ್ಮ. ಅಮ್ಮ ಅಮ್ಮ ಚಕ್ಲಿ ತಿನ್ನಿ ಹೇಳ್ರಿ. ಅಯ್ಯ ನೋಡಿ ಹೇಳ್ರಿ ಹೆಂಗಾಗ್ಯಾವ್ರಿ. ಖಾರ ಹಾಕಿಲ್ಲ ಮಗೆ ಜಾಸ್ತಿ. ಉಂಡು ಗುಳಿಗೆ ತೊಗೊಂಡು ಮಕ್ಕೊಂದ್ರಿ ಅವರು. ಬಾಯ್ ಒಂದು ಗುಳಿಗೆ ತೊಗೊಂತಾರ್ರಿ, ಬೆಂದಂಗೆ ಆಗ್ಬಿಟ್ಟಿರ್ತೈತಿ. ಖಾರ ಖಾರ ಅಂತಾರೆ ಅಮ್ಮ. ಹೆಂಗಾಗ್ಯಾವ?
ಚಲೋ.
ಮಸ್ತ್ ಆಗ್ಯಾವ ನೋಡಿ.
ಹ್ಞೂ
ನಮ್ಮ ನಾಗರ ಪಂಚಮಿ ಸ್ಪೆಷಲ್ ಇವತ್ತು.
ಹ್ಞೂ
ಹ್ಞೂ ಹಿಡಿಯಾರಿಪ್ಪ
ಸ್ವಲ್ಪ ಕೊಡುವ ಸಾಕು.
ಚಕ್ಲಿ ತಗೊಳ್ಳಿ, ನಾನು ಸ್ವಲ್ಪ ನೋಡ್ತೀನಿ ಹೆಂಗಾಗ್ಯಾವ.
ಹ್ಞೂ ತಗೋ.
ಎಲ್ಲಿ ತೊಗೋತೀನ? ಹ್ಞೂ ಅದ ತಗೋ, ಅಲ್ಲಿ ಒಳಗೆ ತಿನ್ನಿ. ಎಲ್ಲಿ ತಗೋ, ಆಕೆ ಅನ್ನಂಗಿಲ್ಲ. ಆಕೆ ನೋಡಕತ್ತಾಳ್ರಿ ಮತ್ತೆ ಆಕಿ
ಹ್ಞೂ ಹ್ಞೂ ಮಾಡೋದಳಕ್ಕೆ.
ಆಕೆ ಮಾಡ್ತಾಳ್ರಿ ತಿನ್ನೋದ್ರೊಳಗಂದ್ರೆ ಮಾಡಕ್ಕೆ ಬರ್ಬೇಡ, ತಿನ್ನಕ್ಕೆ ಬರ್ರಿ ಅಂತಂದು ನಿಂದಿರ್ತಾಳ್ರಿ ಆಕಿ. ಅದಕ್ಕೆ ಈಕಿ ಒಳಗೆ ನೋಡಕತ್ತ ಆಕಿನ. ನಮ್ಮ ಮಾರಿ ಹೆದ್ರೆ ಬಿಡ್ತಾಳ್ರಿ ಅರ್ಶಿಯಾಗ, ಸ್ವಲ್ಪ ಕೊಡು ಅಂತ ಮತ್ತೆ.
ಇನ್ನ ಕಟ್ಟೆ ಅಂತಲ್ಲ ಮತ್ತ ಸುಲ್ತಾನ
ಹಾಂ ಹೋರ್ ನೀವು ಕಟ್ಟಿರಿ ಚಕ್ಲ್ರಿ ಅದಾವ್ರಿ ಅಲ್ಲಿ ಒಳಗೆ ರೀ.
ಚಕ್ಲಿ. ಹ್ಞೂ
ಹಾಗೆ ಬಂದ ಬರ್ತಾವ ನೋಡು ಕಟ್ಟೆ.
ಇದೆ.
ಹ್ಞೂ ಇಲ್ಲಿ ನಮ್ಮ ಅಪ್ಪಾರ ನಮ್ಮ ಸಮಾನರದೆಲ್ಲರೂ ಬಂದಾರೆ. ಈಗ ಅವ್ರಿಗೆ ಇದನ್ನು ಕೊಡನ್ರಿ, ಉಂಡೆ ಹಾಕಿ ಕೊಡನ್ರಿ. ಚಹಾ ಕಿಟ್ಟಿನ್ರಿ ಈಗ ಇಲ್ಲಿ. ಚಹಾ ಬೇಕಂದ್ರೆ ಚಹಾ, ಉಂಡೆ ತಿನ್ನನ್ರಿ, ಉಂಡೆ ತಿನ್ಲಿ.
ಏನು ಉಂಡ್ರಿ?
ತಗೋರಿ ಅಪ್ಪ ಉಂಡಿ ರೀ, ತಗೋ ಸುಮ್ಮನೆ ಉಂಡಿ.
ಹಾಪ.
ಉಂಡಿ ಕಟ್ಟಿದ್ದೆ ನೋಡಿ ಇವತ್ತು.
ನೀವು ಎರಡು ಉಂಡಿ.
ಹಾಂ ತೊಗೊಂಬಂದ್ಯಾನ? ಹಾಂ, ಅವು ಬೇಸನ್ ಉಂಡಿ ನೋಡವು, ಇವು
ಇವೆದ್ರ ಉಂಡಿ ಬಿಡಮಿ.
ಲೇ ಬಾ,
ಬೇಸನ್ ಉಂಡಿ ಇವು.
ಉಂಡಿ ಉಂಡಿ ಡಿಗ್ಗಾಡ್ಸ್ತದೆ ಈಗ.
ಲೇ ಉಂಡಿ, ಬೇಸನ್ ಉಂಡಿ ಲೇ.
ಇದನ್ನು ಕೊಡ್ರಿ, ಇದನ್ನು ಮೆತ್ತಗೈತೆ ನೋಡ್ರಿ, ಚಲೋ ಆಗ್ಯಾವ್ರಿ ಅಪ್ಪ ಅವು.
ಓ ನಮಗೆ ಬೇಸನ್ ಕಾ ಕ್ಯಾ ಕರ ದಿಗ್ಗ್ಯಾ ಮುರಾದಾಗ
ये
ಅಲ್ಲಿ ಬರಂಗ ಕಟ್ಟೆ ತಗೋ ಅಪ್ಪ, ಕಲಿಗಿಲ್ಲ ಏನು ಬೇಡ ರೀ ಅದಕ್ಕೆ.
थोड़ा
ಹ್ಞೂ
क्या नको माँ तू काढू
ಬೇಸನ್ ಲಾಡು ಏನ್ರಿ?
ಅವು ಪುಟಾಣಿ ಹಿಟ್ಟು ಹಾಕ್ಲಾರ್ದ ಮಾಡೀನಿ ಇವತ್ತು ನಾನು.
ಯಾವ?
ಅವು ಅವು ಶೇಂಗಾ ಉಂಡಿ ಮತ್ತು ಪುಟಾಣಿ ಉಂಡಿ, ಇದು ಪುಟಾಣಿ ಹಿಟ್ಟು ಹಾಕ್ಲಾರ್ದಂಗೆ ಮಾಡೀನಿ.
क्या छटा चिचರಿಗೆ ಪುಟಾಣಿ ಹಿಟ್ಟ ಹಂಗ ಇದ ಕಟ್ಟಿ.
ಹಾಂ, ಹಂಗೆ ಕಟ್ಟೀನಿ ಅವನ್ನ. ಚಿಕ್ಕಿ ಮಾಡ್ತಾರೆ, ಚಿಕ್ಕಿಗೈತೇನೆ ಉಂಡಿ ಕಟ್ಟೀನಿ ಅವನ್ನ ಅಷ್ಟ. ಅದು ಇದು ತಂಬಿಟ್ಟು ಅಷ್ಟ ಇದನ್ನ ಹಾಕಿನಿ, ಪುಟಾಣಿ ಹಿಟ್ಟು ಹಾಕಿನಿ ಅವಕ್ಕೆ. ಹಂಗೆ ಅಪ್ಪ ಬೇಸನ್ ಉಂಡಿ ಹೆಂಗಾಗ್ಯಾವ ರೀ?
ಚಲೋ ಆಗ್ಯಾವ ನೋಡ್ರಿ, ಚಲೋ ಆಗ್ಯಾವ.
ಚಲೋ ಆಗ್ಯಾನ್ರಿ?
ಈಕ್ರೆ
ಸ್ವಲ್ಪ ಮಾಡಿದ್ದೀರಿ ಅವನ್ನ, ಅವನ್ನ ತಿಂದು ಆಯ್ ಮಾಡ್ಬಿಟ್ರಿ ಎಲ್ಲಾರ.
ಉಪ್ಪು
ಮೊದಲು ಮುಂದೆ.
ಅವ್ ಮೆತ್ತಗಾಕಲ್ಲ.
ಹಾಂ, ಮೆತ್ತಕ್ಕ ಅಮ್ಮನ ಸಂಬಂಧ ಮಾಡಿದೆ ಅವ್ನು, ಅಲ್ಲಿ ಬರ್ತಾವು ಅಂತೇಳಂದು.
ಮಸ್ತ್ ಹಾಕೋರಿ ಬೇಸನ್ ಉಂಡೆ, ಟೇಸ್ಟ್ ಭಾಳ ಆಕ್ಕವ.
ಅದಿಲ್ರಿ ಚಲೋ ಆಗ್ಯಾವಲ್ರಿ ಈಗ ಇವು.
ಕ್ಯಾ छटा ಚಿಚರಿಗೆ.
ನೋಡಿರ್ಬೇಕಂದ್ರೆ ಶಾರ್ಟ್ ಅದಾಗ ತುಪ್ಪದ ಹಾಕಿದ್ದು.
ನೋಡ್ಯಾವ್ರಿ.
ಅವ್ರಿಗೆ ಯಾವ ಬೇಕೋ ಹೊಡಿತಿದ್ರಿ. ಚಾ ಒಂದು ಇಟ್ಕೊಂಡ್ರೆ ಮತ್ತೆ ಚಾ ಮಾಡೀನಿ, ಕೆಟ್ಟ ಹೋಕೈತಿ. ನಮ್ಮ ಚಾ ಕುಡಿಲ್ಲ ಅಂದ್ರೆ ಅವ್ರಿಗೆ ಏನಿಲ್ರಿ. ಚಾ ಕುಡ್ಲ ಅಂದ್ರೆ ಏನಿಲ್ರಿ ನಿಮಗೆ, ಮತ್ತೆ ನಮ್ಮ ಚಾ ಹಂಗೆ ಉಳಿದೈತ್ರಿ ಈಗ ಅದ.
उनको दो जन बाचा पत्रिका ले
ಇಲ್ಲ ತಗೋರಿ, ಸ್ವಲ್ಪ ಸ್ವಲ್ಪ
ಹೋಗ್ರಿ, ಏನ್ ಮಾಡ್ಲಿ ಚಾ?
बाद में भी हनुमत उनो इनो आते नहीं
ಸ್ವಲ್ಪ ತಗೊಂಬಿಡ್ರಿ.
ಏನು?
ತಗೋ ಸುಮ್ಮನ್ ಚಾ ತಗೋ, ಉಂಡಿ ತಿನ್ಕಂತ ಚಾ ಕುಡಿ.
के बहुत काम
ಬಾಬಾ.
ಕೊಡ್ರಿ ಅಮ್ಮ, ಕೊಡ್ರಿ ರೀ.
ಚಾಲ್.